ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 24. ಮೈಸೂರು ನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಇದೇ ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆ ಹಾಗೂ ರಾಜಕೀಯ ವಿಚಾರಗಳ ಕುರಿತು ವಿಶೇಷ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ವಿಶೇಷ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಹಿಂದುಳಿದ ಮೋರ್ಚಾದ ರಾಜ್ಯ ಅಧ್ಯಕ್ಷರಾದ ಆರ್.ರಘು ಕೌಟಿಲ್ಯ, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರುಗಳಾದ ಶ್ರೀಮತಿ ಮಾಳವಿಕಾ ಅವಿನಾಶ್, ರಾಜೇಂದ್ರ, ಶಾಸಕರಾದ ಟಿ.ಎಸ್.ಶ್ರೀವತ್ಸ, ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜೇ ಅರಸ್, ಪ್ರಧಾನ ಕಾರ್ಯದರ್ಶಿ ಕೇಬಲ್ ಮಹೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಡಿದ್ದು 26ನೇ ತಾರೀಕು KARNATAKAದ ಮಟ್ಟಿಗೆ ಮೊದಲನೇ ಹಂತದ ಚುನಾವಣೆ ನಡೆಯಲಿದೆ 14 ಕ್ಷೇತ್ರಗಳಿಗೆ. ಇದು ದೇಶದಲ್ಲಿ ಎರಡನೇ ಹಂತವಾಗುತ್ತೆ, ಅದರ ನಮ್ಮ ಮೊದಲನೇ ಹಂತ. 7ನೇ ತಾರೀಕು ಎರಡನೇ ಹಂತ ಇರೋದು ಕೂಡ ತಮ್ಮೆಲ್ಲರಿಗೂ ಗೊತ್ತಿದೆ. ಉತ್ತರ KARNATAKA ಭಾಗದ ಇನ್ನು 14 ಕ್ಷೇತ್ರಗಳಲ್ಲಿ 7ನೇ ತಾರೀಕು ಚುನಾವಣೆ ನಡೆಯಲಿದೆ. ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಸಜ್ಜಾಗಿದೆ. 26ನೇ ತಾರೀಕು ದಕ್ಷಿಣ KARNATAKAದಲ್ಲಿ, ಅದರಲ್ಲೂ ವಿಶೇಷವಾಗಿ ಹಳೆ mysuru ಭಾಗದಲ್ಲಿ ಚುನಾವಣೆಗೆ ನಾವು ಸಂಪೂರ್ಣವಾಗಿ ಸಜ್ಜಾಗಿದ್ದೇವೆ. ಈಗಾಗಲೇ ಜನರ ಮನಸ್ಸಿನಲ್ಲಿ ಮೋದಿಯವರು ಜಾಗವನ್ನ ಮಾಡಿಕೊಂಡಿರುವುದು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಕಳೆದ 10 ವರ್ಷಗಳಲ್ಲಿ ಮೋದಿಯವರು ಮಾಡುವಂತಹ ಸಾಧನೆಗಳು, ಆ ಸಾಧನೆಗಳನ್ನು ಮುಂದೆ ಇಟ್ಟುಕೊಂಡು ನಾವು ಚುನಾವಣೆಗೆ ಹೋಗ್ತಾ ಇದ್ದೇವೆ. 2014ರಲ್ಲಿ ನರೇಂದ್ರ ಮೋದಿಯವರು ಮೊದಲ ಬಾರಿಗೆ ಪ್ರಧಾನಿಯಾದಾಗ ಆ ಚುನಾವಣೆಯ ಆ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿದ್ದಾಗ ಅವರು ನಮ್ಮೆಲ್ಲರಿಗೂ ಕೊಟ್ಟಂತಹ ಪ್ರೇರಣೆಯ ಮಾತೇನು ಅಂದ್ರೆ, ಮುಂದಿನ ಸರ್ತಿ ನನಗಾಗಿ ನೀವು ಮತಯಾಚನೆ ಮಾಡೋಕೆ ಹೋಗುವಾಗ ಧೈರ್ಯದಿಂದ ನೀವು ಮತ ಕೇಳಬಹುದು, ನನ್ನ ಅಭಿವೃದ್ಧಿ ಕೆಲಸವನ್ನ ಜನರ ಮುಂದಿಟ್ಟು ನೀವು ಮತ ಕೇಳಬಹುದು, ಕಾರ್ಯಕರ್ತರಾಗಿ ಯಾವುದೇ ರೀತಿ ನೀವು ತಲೆ ತಗ್ಗಿಸುವಂತಹ ಕೆಲಸ ನಮ್ಮ ಸರ್ಕಾರದಿಂದ ಆಗೋದಿಲ್ಲ ಅನ್ನುವಂತಹ ಭರವಸೆಯನ್ನ 2014ರ ಚುನಾವಣೆಯ ವೇಳೆ ನಮಗೆ ಕೊಟ್ಟಿದ್ರು. ಅದನ್ನ ನಾನು ಇವತ್ತು ಸ್ಮರಿಸ್ಕೋತಾ ಇದ್ದೇನೆ. 10 ವರ್ಷಗಳ ನಂತರ ಬರೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾತ್ರ ಅಲ್ಲ, ಇಡೀ ದೇಶ, ವಿಶ್ವದ ಎಲ್ಲೆಡೆ ಭಾರತದ ಅಭಿವೃದ್ಧಿಯ ಹರಿಕಾರದೊಂದಿಗೆ ಈ ಚುನಾವಣೆಗೆ ಹೋಗ್ತಾ ಇದೆ. ಭಾರತ ಫ್ರಜೈಲ್ 5 ನಲ್ಲಿ ಇದ್ದಂಥದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. 2013ರಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇತ್ತು, ನೀತಿಗಳ ಕೊರತೆ ಇತ್ತು, ಅಂದ್ರೆ ಸರಿಯಾದ ನೀತಿಗಳ ಕೊರತೆ ಇತ್ತು, ಆಡಳಿತ ಸಂಪೂರ್ಣ ಹಳಿ ತಪ್ಪಿತ್ತು, ಅತ್ಯಂತ ದುಸ್ಥಿತಿಯಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆ ಇತ್ತು. We were among the fragile 5 in the world.
ಅಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಭಾರತ ಇತ್ತು 2014ರಲ್ಲಿ. ಇವತ್ತು 2024ರಲ್ಲಿ ನಾವು ಕೋವಿಡ್ನಂತಹ ಮಹಾಮಾರಿಯನ್ನ ದಾಟಿ ಬಂದ ನಂತರವೂ ಕೂಡ ಎಲ್ಲೆಡೆ ಅಭಿವೃದ್ಧಿಯ ಕೆಲಸಗಳು ಕುಂಠಿತವಾಗಿತ್ತು. ಆ 2 ವರ್ಷಗಳು ವಿಶ್ವವೇ ಸ್ಲೋ ಡೌನ್ ಆಗಿತ್ತು. ಅಂತಹ ಕಾಲದಲ್ಲಿ ಕೂಡ ಭಾರತ ತನ್ನ ಅಭಿವೃದ್ಧಿಯ ಕೆಲಸದಲ್ಲಿ ತೊಡಗಿತ್ತು ಮತ್ತು ತನ್ನ ಒಟ್ಟು ಪರಿಸ್ಥಿತಿಯನ್ನ ಸುಧಾರಿಸಿಕೊಂಡಿರೋದು ಎಲ್ಲ ಭಾರತೀಯರಿಗೆ ಹೆಮ್ಮೆಯ ವಿಷಯ. ಇದೀಗ ನಾವು ಇಂಗ್ಲೆಂಡ್ನ ದಾಟಿ 5ನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಮುನ್ನುಗ್ತಾ ಇದ್ದೇವೆ. ಇದೆಲ್ಲದಕ್ಕೂ ನರೇಂದ್ರ ಮೋದಿ ಅವರ ಸಾಧನೆಗಳು ಮತ್ತು ಅವರ ಕೆಲಸದ ವೈಖರಿಯೇ ಕಾರಣ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಈ ಬಾರಿ ಗೆದ್ದು ಬಂದ ನಂತರ ಜೂನ್ 4ರ ನಂತರ ಭಾರತವನ್ನ 3ನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ನಾನು ಪರಿವರ್ತಿಸ್ತೇನೆ, ಇನ್ನಷ್ಟು ಭಾರತವನ್ನ ಮುಂದೆ ತೆಗೆದುಕೊಂಡು ಹೋಗ್ತೇನೆ ಅನ್ನುವಂತಹ ಭರವಸೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. 4 ವರ್ಣಗಳನ್ನ ವಿಶೇಷವಾಗಿ ಮನಸ್ಸಿನಲ್ಲಿಟ್ಟು ತಮ್ಮ ಎಲ್ಲ ಕೆಲಸಗಳನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಯಾವುದೇ ರೀತಿಯ ಯೋಜನೆಗಳನ್ನ ರೂಪಿಸುವಾಗ 4 ವರ್ಣಗಳನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮಾಡಿದ್ದಾರೆ. ಈಗಾಗಲೇ ಅದು ಜನಮನಸ್ಸಲ್ಲಿ ಪ್ರಚಲಿತವಾಗಿದೆ. ಮೊದಲನೇದು ಬಡವರು, ಎರಡನೇದು ಯುವಜನತೆ, ಮೂರನೇದು ಅನ್ನದಾತರು ಅಥವಾ ಕೃಷಿಕರು, ನಾಲ್ಕನೇದು ನಾರಿ ಶಕ್ತಿ. ಈ 4 ವರ್ಣಗಳ ಏಳಿಗೆ ಆದರೆ ದೇಶದ ಏಳಿಗೆ ಆಗುತ್ತೆ ಅನ್ನೋದು ಅವರು ನಂಬಿರುವಂತಹ ಒಂದು ತತ್ವ ಅಂತ ಕರೀತಿರೋ, ನೀತಿ ಅಂತ ಕರೀತಿರೋ. ಈ 4 ವರ್ಗಗಳಿಗಾಗಿ ಎಲ್ಲ ಬಗೆಯ ಯೋಜನೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ರೂಪಿಸಿದ್ದಾರೆ. ನೂರಾರು ಯೋಜನೆಗಳು, ಅದು ಎಲ್ಲರ ಕಣ್ಣಿಗೆ ಕಾಣಿಸುವಂತಹ ಅಭಿವೃದ್ಧಿ ಕೆಲಸವನ್ನ, ಅಭಿವೃದ್ಧಿಯ ಸಾಧನೆ ಪಥದಲ್ಲಿ ಭಾರತ ಚಲಿಸಿರೋದು ತಾವೆಲ್ಲರೂ ನೋಡಿರಬಹುದು. ವಿಶೇಷವಾಗಿ ಮಹಿಳೆಯರಿಗೆ ಈ ಬಾರಿ ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಪ್ರಣಾಳಿಕೆಯಲ್ಲೂ ಸರಿ, ನಮ್ಮ ಕಾರ್ಯವೈಖರಿಯಲ್ಲೂ ಸರಿ, ವಿಶೇಷವಾಗಿ ಮಹಿಳೆಯರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಸಶಕ್ತರನ್ನಾಗಿ ಮಾಡಬೇಕು ಅನ್ನೋದು ನರೇಂದ್ರ ಮೋದಿಜಿಯವರ ಗುರಿ ಮತ್ತು ಕನಸಾಗಿತ್ತು. ಆ ಪಥದಲ್ಲಿ ನಾವು ಸಾಗಿದ್ದೇವೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. 2047ರ ವೇಳೆಗೆ, 2047ರವರೆಗೆ ಅರ್ಥಾತ್ 100 ವರ್ಷಗಳು, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. 2047ರ ವೇಳೆಗೆ ನಾವು ವಿಕಸಿತ ಭಾರತವಾಗಿರ್ಬೇಕು, ಅಭಿವೃದ್ಧ ಭಾರತವಾಗಿರ್ಬೇಕು ಅನ್ನೋದು ಅವರ ಸಂಕಲ್ಪ, ನಮ್ಮೆಲ್ಲರ ಸಂಕಲ್ಪ, ಭಾರತೀಯ ಜನತಾ ಪಕ್ಷದ ಸಂಕಲ್ಪ. ಈ ಹಾದಿಯಲ್ಲಿ ನಾವೆಲ್ಲರೂ ನಮ್ಮ ಪಯಣವನ್ನ ತೊಡಗಿದ್ದೇವೆ. By 2047 Bharat must be a developed nation. ಎಷ್ಟೋ ವರ್ಷಗಳ ಕಾಲ ನಾವು ಅಭಿವೃದ್ಧಿಶೀಲ ರಾಷ್ಟ್ರವಾಗಿದ್ದು, 2047ರ ವೇಳೆ ನಾವು ಅಭಿವೃದ್ಧ ಭಾರತವಾಗಬೇಕು ಅನ್ನೋದು ನಮ್ಮ ಸಂಕಲ್ಪ. ನೀವು ಭಾರತೀಯ ಜನತಾ ಪಕ್ಷದ ಸಂಕಲ್ಪ ಪತ್ರವನ್ನು, ಪ್ರಣಾಳಿಕೆಯನ್ನು ತೆಗೆದು ನೋಡಿದ್ರೆ ಇದು ಸ್ಪಷ್ಟವಾಗಿ ಕಾಣುತ್ತೆ, ಈ ವಿಷನ್ ಏನಿದೆ ಪ್ರಧಾನಮಂತ್ರಿ ಅವರದ್ದು. ಹಾಗಾಗಿ ಮತ್ತೊಮ್ಮೆ ನಮ್ಮ ಗುರಿಯಾದ 370 ಸಾಧಿಸುತ್ತಾ, NDAದ ಗುರಿಯಾದ ಭಾರತೀಯ ಜನತಾ ಪಕ್ಷದ ಗುರಿ 370 ಸ್ಥಾನಗಳನ್ನ ಗೆಲ್ಲುವಂಥದ್ದು, NDAದ ಗುರಿ 400ಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಸಂಸತ್ ಸಭೆಯಲ್ಲಿ ಗಳಿಸಬೇಕು ಅನ್ನುವ ಪಥದಲ್ಲಿ KARNATAKA ಕೂಡ ನಡೀತಾ ಇದೆ. 28 ಕ್ಷೇತ್ರಗಳ ಪೈಕಿ 28 ಕ್ಷೇತ್ರಗಳಲ್ಲಿ ನಾವು ಗೆಲುವನ್ನ ಸಾಧಿಸ್ತೇವೆ ಅನ್ನುವಂತಹ ನಂಬಿಕೆ, ಭರವಸೆ ಜನರಿಂದನೂ ನಮಗೆ ಸಿಗ್ತಾ ಇದೆ, ನಮ್ಮಲ್ಲಿಯೂ ಆ ವಿಶ್ವಾಸ ಇದೆ. ಹಾಗಾಗಿ 26ನೇ ತಾರೀಕು ಮೊದಲ ಹಂತದ ಚುನಾವಣೆಗೆ ನಾವು ಎಲ್ಲ ಮತದಾರರನ್ನ ಕೇಳಿಕೊಳ್ಳೋದಿಷ್ಟೇ, ದಯಮಾಡಿ ನಿಮ್ಮ ಮತವನ್ನ ಚಲಾಯಿಸಿ. ಅದು ನಿಮ್ಮ ಬರಿಯ ಕರ್ತವ್ಯ ಮಾತ್ರ ಅಲ್ಲ, ಹಕ್ಕು ಹೌದು. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಅನ್ನುವಂಥದ್ದು ಅತಿ ದೊಡ್ಡ ಉತ್ಸವವಾಗಿರುತ್ತೆ. ಆ ವಾತಾವರಣ ಇಲ್ಲಿ ನಿರ್ಮಾಣವಾಗಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಮೈಸೂರಿನ ಯದುವೀರರು ನಮ್ಮ ಅಭ್ಯರ್ಥಿಯಾಗಿರ್ತಾರೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ. ಅವರು ಸತತವಾಗಿ ಹಗಲು ರಾತ್ರಿ ದುಡಿತಾ ಇದ್ದಾರೆ ಈ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬೇಕು ಅಂತ. ಈ ಹಿಂದೆ 10 ವರ್ಷಗಳ ಕಾಲ ಪ್ರತಾಪ್ ಸಿಂಹ ಅವರು ಸಂಸದರಾಗಿದ್ದು ಅನೇಕ ಅಭಿವೃದ್ಧಿಯ ಕೆಲಸಗಳನ್ನ ಮಾಡೋದು ಕೂಡ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಸವಿವರವಾಗಿ ಈ ವಿಚಾರಗಳನ್ನ ಅನೇಕ ಸರ್ತಿ ಪ್ರಾಯಶಃ ಮಾಧ್ಯಮದ ತಾವೆಲ್ಲರೂ ಕೇಳಿರಬಹುದು, ತಾವು ಕೂಡ ಇದನ್ನೆಲ್ಲ ಕಂಡಿರಬಹುದು. ಅದೇ ರೀತಿಯಾಗಿ ಮುಂದೆ ಕೂಡ ಈ ಮೈಸೂರು ಕೊಡಗು ಭಾಗದಲ್ಲಿ ಅಭಿವೃದ್ಧಿ ಕೆಲಸದಲ್ಲಿ ನಾನು ತೊಡಗುತ್ತೇನೆ ಅನ್ನುವಂತಹ ಒಂದು ಸಂಕಲ್ಪದೊಂದಿಗೆ ಯದುವೀರರು ಅವರು ತಮ್ಮ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಪ್ರಾಯಶಃ ಅವರು ಕೊಡಗಿನಲ್ಲಿದ್ದಾರೆ ಅಂತ ಅನ್ಕೋತೀವಿ, ರೋಡ್ ಶೋ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಧ್ಯಾಹ್ನದ ನಂತರ ಮೈಸೂರಿನಲ್ಲಿ ನರಸಿಂಹರಾಜದಲ್ಲಿ ಅನ್ಕೋತೀನಿ, ನರಸಿಂಹರಾಜದಲ್ಲಿ ಅವರು ಮತ್ತೆ ಇಲ್ಲೂ ಕೂಡ ಮತಯಾಚನೆ ಬರ್ತಾ ಇದ್ದಾರೆ. ಅಂದ್ರೆ ಇವತ್ತು ಕೊನೆಯ ದಿವಸ ಆಗಿರೋದ್ರಿಂದ ಬಹಿರಂಗ ಪ್ರಚಾರಕ್ಕೆ ಇವತ್ತು ಕೊನೆಯ ದಿವಸ, ಹಾಗಾಗಿ ಇವತ್ತು ಮತ್ತೆ ಮೈಸೂರಿಗೂ ಬರಲಿದ್ದಾರೆ. ಈ ಹಿಂದೆ ಅವರ ಒಟ್ಟು ಅವರ ಫ್ಯಾಮಿಲಿಯಿಂದ ಇರಬಹುದು, ಅರಮನೆಯಿಂದ ಇರಬಹುದು, ಮೈಸೂರಿನ ಭಾಗದ ಜನ ಮತ್ತು KARNATAKAದ ಜನ ಎಷ್ಟರ ಮಟ್ಟಿಗೆ ಅನೇಕ ಬಗೆಗಳ ಅನುಕೂಲವನ್ನ ಅವರು ಮಾಡಿಕೊಟ್ಟಿರುವಂತಹ ಮೂಲಭೂತ ಸೌಕರ್ಯದಲ್ಲಿ ನಾವೆಲ್ಲರೂ ಅದಕ್ಕೆ ಪಾತ್ರರಾಗಿದ್ದೇವೆ. ಅರಮನೆಯವರು ಮಾಡಿಕೊಟ್ಟಿದ್ದು, ಯದುವಂಶದವರು ಮಾಡಿಕೊಟ್ಟಿದ್ದು, ಈ ಹಳೆ ಮೈಸೂರು ಭಾಗದಲ್ಲಿ ಅವರು ಮಾಡಿದಂತಹ ಅಭಿವೃದ್ಧಿ ಕೆಲಸ. ಹಾಗಾಗಿ ಅದನ್ನು ನಾವು ಸ್ಮರಿಸ್ಕೋತಾ ಮೋದಿ ಅವರನ್ನ ನಮ್ಮ ಪ್ರಧಾನಿ ಆಗಿಸ್ಬೇಕು, ಅವರ ಹಸ್ತಗಳನ್ನ ನಾವು ಬಲಪಡಿಸಬೇಕು ಅನ್ನೋ ಕಾರಣಕ್ಕೆ ಮೈಸೂರು ಈ ಲೋಕಸಭಾ ಕ್ಷೇತ್ರದಿಂದ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಯದುವೀರರು ಜಯ ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ತೊಡಗಿದ್ದೇವೆ. 26ನೇ ತಾರೀಕು ನಾನು ಎಲ್ಲ ಮತದಾರರಲ್ಲಿ ಮನವಿ ಮಾಡಿಕೊಳ್ಳೋದು, ದಯಮಾಡಿ ಮತದಾನವನ್ನ ಮಾಡಿ.
ಈ ಮತದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲಲ್ಲ, ಸರ್ವರ ಏಳಿಗೆ ಆಗ್ಬೇಕು. ಅದಕ್ಕೆ ನಾನು ಹೇಳಿದೆ, 4 ವರ್ಣಗಳನ್ನ ಮೋದಿಯವರು ಆಗಾಗ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಬಡವರು, ಯುವಕರು, ಅನ್ನದಾತರು ಮತ್ತು ಮಹಿಳೆಯರು ಅಂತ 4 ವರ್ಣಗಳನ್ನ ಅವರು ಪ್ರಸ್ತಾಪ ಮಾಡ್ತಾರೆ. ರಾಜಸ್ಥಾನದ ವಿಷಯ ವಿಶೇಷವಾಗಿ ಹೇಳಬೇಕು ಅಂದ್ರೆ, ಈ ಅಲ್ಪಸಂಖ್ಯಾತರ ಓಲೈಕೆಯ ಕೆಲಸವನ್ನ ಏನು ಕಾಂಗ್ರೆಸ್ ಪಕ್ಷ ಮಾಡ್ತಾ ಅದರ ವಿರುದ್ಧ ಅವರು ವಾಗ್ದಾಳಿಯನ್ನು ನಡೆಸಿತ್ತು. ತಮ್ಮೆಲ್ಲರಿಗೂ ನೆನಪಿರಬಹುದು ಅಂತ ಅನ್ಸ್ಕೋತೀನಿ, 2008ರಲ್ಲಿ UPA ಸರ್ಕಾರ ಇದ್ದ ಕಾಲದಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಹೇಳ್ತಾರೆ, ಕೇವಲ ಒಂದು ವರ್ಗದ ಜನರಿಗೆ, ಒಂದು ಅಲ್ಪಸಂಖ್ಯಾತ ಜನಾಂಗಕ್ಕೆ ಮಾತ್ರ ಭಾರತದ ಸಂಪನ್ಮೂಲದ ಮೇಲೆ ಹಕ್ಕಿದೆ, ಮೊದಲ ಹಕ್ಕು ಅಂತ ಹೇಳ್ತಾರೆ. First right on all national resources ಅಂತ ಹೇಳ್ತಾರೆ. ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಇತ್ತೀಚೆಗೆ ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಏನು ಜಾರಿ ಮಾಡಿದೆ, ಆ ಪ್ರಣಾಳಿಕೆಯಲ್ಲಿ ಅವರು ಹೇಳುವಂತಹ ಈ ಮರು ಹಂಚಿಕೆ, ಆಸ್ತಿಯ ಮರು ಹಂಚಿಕೆ, ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ವಿವರವಾಗಿ ಹೇಳ್ತಾ ಹೋದ್ರು. ಆಸ್ತಿ ಮರು ಹಂಚಿಕೆ ಅಂದ್ರೆ ಹೇಗ್ ಮಾಡ್ತೀರಿ? ನಿಮ್ಮ ಪ್ರಕಾರ ಮೊದಲ ಹಕ್ಕು ಒಂದು ಜನಾಂಗಕ್ಕಿದೆ ಅಂದ್ರೆ ಎಲ್ಲರ ಆಸ್ತಿಯನ್ನ ನೀವು ಕಸ್ಕೊಂಡು ಆ ಜನಸಂಖ್ಯೆಯ ಆಧಾರದ ಮೇಲೆ ಆಸ್ತಿಯ ಮರು ಹಂಚಿಕೆ ಮಾಡ್ತೀರಾ ಅನ್ನುವ ಪ್ರಶ್ನೆಯನ್ನ ಅವರು ಎಬ್ಬಿಸಿದ್ದಾರೆ. ಈಗ ಸಹಜವಾಗಿ ಕಾಂಗ್ರೆಸ್ ಇದಕ್ಕೆ ಉತ್ತರವನ್ನು ಹೇಳಬೇಕು. ಅಂದ್ರೆ ಒಂದು ವರ್ಗವನ್ನ ಓಲೈಸೋದಕ್ಕಾಗಿ ಅಥವಾ ಒಂದು ಜನಾಂಗವನ್ನ ಓಲೈಸೋದಕ್ಕಾಗಿ ಯಾವ ಹಂತದವರೆಗೂ ಹೋಗುತ್ತೆ ಕಾಂಗ್ರೆಸ್ ಪಕ್ಷ ಅನ್ನೋದು ಪ್ರಶ್ನೆ. KARNATAKAದ ಮಟ್ಟಿಗೆ ನೀವು ನೋಡೋದಾಗಿದ್ರೆ ರಘು ಕೌಟಿಲ್ಯ ಅವರು ಸ್ಪರ್ಶ ಮಾಡಿ ಮುಂದಕ್ಕೆ ಹೋದ್ರು. ಇವತ್ತಿನ ಕಾನೂನು ಸುವ್ಯವಸ್ಥೆ ಈ ಮಟ್ಟಕ್ಕೆ ಹದಗೆಟ್ಟಿರೋದಕ್ಕೆ ಕಾರಣ ಏನು? ಇದೇ ಓಲೈಕೆ ರಾಜಕಾರಣ ಅಂತಾನೆ, ಇದೇ ಮತಗಟ್ಟೆ ರಾಜಕಾರಣ ಅಂತಾನೆ. ಬೆಂಗಳೂರಿನಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಜನಸಂದಣಿ ಇರುವ ಜಾಗದಲ್ಲಿ ಬಾಂಬ್ ಸ್ಫೋಟವಾಗುತ್ತೆ. ಆಗ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಏನಾಗಿರುತ್ತೆ? ಗೃಹ ಮಂತ್ರಿಯ ಪ್ರತಿಕ್ರಿಯೆ ಏನಾಗಿರುತ್ತೆ? ಅಲ್ಲಿ ಯಾವುದೋ ಬಿಸ್ನೆಸ್ ವ್ಯಾಜ್ಯ ಇತ್ತು, ಅದಕ್ಕೆ ಹೀಗಾಯ್ತು ಅಂತ ಅಂದ್ರು. ಆಮೇಲೆ ಯಾವುದೋ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಅಂದ್ರು. ಭಯೋತ್ಪಾದನೆಯ ಕೃತ್ಯವನ್ನ ಇಷ್ಟು ಲಘುವಾಗಿ ತೆಗೆದುಕೊಳ್ಳುವಂತಹ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯ ಕಾನೂನು ಸುವ್ಯವಸ್ಥೆಯನ್ನ KARNATAKAದಲ್ಲಿ ಸಾಧಿಸೋಕ್ ಸಾಧ್ಯ? ಜನರು ಹೇಗೆ ಭಯವಿಲ್ಲದೆ ಬದುಕೋಕ್ ಸಾಧ್ಯ? ಇದೇ ತದನಂತರದಲ್ಲಿ NIA investigation ಪ್ರಾರಂಭ ಮಾಡಿದಾಗ ಗೊತ್ತಾಗಿದ್ದೇನು, ಶಿವಮೊಗ್ಗದಂತಹ ತೀರ್ಥಹಳ್ಳಿಯಲ್ಲಿ, ಶಿವಮೊಗ್ಗದಲ್ಲಿ ಅವರು ರ್ಯಾಡಿಕಲೈಸ್ ಆಗಿದ್ದಾರೆ ಯುವಕರು. ರ್ಯಾಡಿಕಲೈಸ್ ಆಗಿ ಅದೇನು ಸೆಲ್ಫ್ ರ್ಯಾಡಿಕಲೈಸೇಷನ್ ಅಂತೆ, ಸ್ವತಃ ರ್ಯಾಡಿಕಲೈಸ್ ಆಗೋದು. ಆಮೇಲೆ ಅವರು ಹೇಗೆ ಬಾಂಬ್ ತಯಾರಿಸೋದು ಅಂತ ಪ್ಲಾನ್ ಮಾಡಿ ತಮಿಳುನಾಡಿಗೆ ಹೋಗಿ, ಅಂದ್ರೆ ಎಲ್ಲ ಆಶ್ರಯ ಸಿಗುತ್ತೆ ಅನ್ನೋದನ್ನು ಇಲ್ಲಿ ಪ್ರಧಾನವಾಗಿ ನಾವು ನೋಡ್ಬೇಕು. ತಮಿಳುನಾಡು ತರಂತ ರಾಜ್ಯದಲ್ಲಿ DMK ಸರ್ಕಾರ ಇದೆ, ಕಾಂಗ್ರೆಸ್ ಅವರ ಮೈತ್ರಿ ಸರ್ಕಾರ ಇದೆ. ಅಲ್ಲಿ ತಮಗೆ ಭಯ ಇಲ್ಲ ಅಂತ ಅವ್ರಿಗನ್ಸಿದೆ, ತಾವು ಈ ತರದ ಕೆಲಸವನ್ನ ಮಾಡಬಹುದು, ತಮ್ಮನ್ನ ಯಾರು ಹಿಡಿಯೋಕ್ ಬರಲ್ಲ ಅನ್ನೋ ಭಯವಿಲ್ಲದ ಒಂದು ಕಾರಣಕ್ಕೆ ತಾನೆ ಅವ್ರು ತಮಿಳುನಾಡಿಗೆ ಹೋಗಿದ್ದು. ಕೊನೆಯದಾಗಿ ಸಿಕ್ಬಿದ್ದಿದ್ದೆಲ್ಲಿ ಆ ಇಬ್ಬರು ಯಾರು ಅಬ್ಸ್ಕಾಂಡ್ ಆಗಿದ್ರು ಈ ಮುಖ್ಯವಾಗಿ ಇದರಲ್ಲಿ ಯಾರು ಅಪರಾಧಿಗಳಿದ್ದಾರೋ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಅಲ್ಲಿ, ಅವರು ಕಲ್ಕತ್ತಾದಲ್ಲಿ ಸಿಗ್ತಾರೆ. ಅಲ್ಲಿ ಯಾರ ಸರ್ಕಾರ ಇದೆ? ಮಮತಾ ಬ್ಯಾನರ್ಜಿ ಸರ್ಕಾರ ಇದೆ. ಅದು ಕೂಡ INDIA ಅಲಯನ್ಸ್ ಸರ್ಕಾರ ಅಲ್ವಾ? ಹೀಗೆ ಒಟ್ಟು ದೇಶದಲ್ಲಿ ಒಂದು ಜನಾಂಗವನ್ನು ಓಲೈಸುವ ಕಾರಣಕ್ಕಾಗಿ, ಮತಕ್ಕಾಗಿ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ. ಜನರ ರಕ್ಷಣೆಯು ಅವ್ರಿಗೆ ಗಣನೆಗೆ ತೆಗೆದುಕೊಳ್ತಾ ಇಲ್ಲ ಅನ್ನೋದು ನಾವು ಹೇಳ್ತಾ ಇರುವಂತಹ ವಿಚಾರ. ಕೊನೆಯಲ್ಲಿ ಅಂತ ಹೇಳಿದ್ರು ಅವರು, ಮರು ಹಂಚಿಕೆ ಅಂದ್ರೆ ಏನು? ಆಯ್ತು, ನಿಮಗೆ ಗೊತ್ತಿದ್ರೆ ನೀವು ನನಗೆ ಹೇಳಿ, ನನಗೆ ಗೊತ್ತಿಲ್ಲ.
ಮರುಹಂಚಿಕೆ ವಿಚಾರ ಅಲ್ಲ ಪ್ರಶ್ನೆ.
ಮರು ಹಂಚಿಕೆ ವಿಚಾರದಲ್ಲೇ ಇದು ಪ್ರಸ್ತಾಪ ಆಗಿದೆ.
ಹಿಂದೂಗಳ ಮಂಗಳ ಸೂತ್ರ ಮುಸ್ಲಿಮರ ಪಾಲಾಗುತ್ತೆ ಅಂತ ಹೇಳಿ ಮೋದಿ ಸ್ಟೇಟ್.
ಅಲ್ಲಲ್ಲ, ನೀವು ಬರೀ ಆ ಒಂದು ಸ್ಟೇಟ್ಮೆಂಟ್ ತಗೋಬೇಡಿ. ನಾನು ಒಟ್ಟು ಸವಿಸ್ತಾರವಾಗಿ ನಿಮಗೆ ಯಾಕೆ ಹಾಗೆ ಮಾತಾಡಿದ್ರು ಅನ್ನೋದನ್ನ ಹೇಳಿದ್ದೀನಿ. ಆ ಒಟ್ಟು ವಿಷಯವನ್ನ ನೀವು ತಲೆ ಗ್ರಹಿಸ್ಕೊಂಡ್ರೆ ಈ ವಿಚಾರ ಯಾಕೆ ಬಂತು ಅನ್ನೋದು ಗೊತ್ತಾಗುತ್ತೆ. ಅದು ಪವಿತ್ರವಾದ ವಸ್ತುನೇ, ನಾನು ಹಾಕೊಂಡಿದ್ದೀನಿ ಪವಿತ್ರವಾದ ವಸ್ತುನೇ. ಎಲ್ಲವನ್ನೂ ಕಸ್ಕೋತಾರೆ ತಮ್ಮ ಮತಗಟ್ಟೆಯ ಒಂದು ಮತ ಬ್ಯಾಂಕಿನ ಓಲೈಕೆಗಾಗಿ ಅನ್ನೋದು ಅವ್ರು ಹೇಳುವಂತಹ ವಿಷಯ.
ಬೇರೆ ಬೇರೆ ವಿಚಾರ ಇಲ್ವಾ ಅಂತ, ಮಂಗಳ ಸೂತ್ರನೇ ಬೇಕಾ, ಬೇರೆ ವಿಚಾರ ಇಲ್ವಾ ಅಂತ.
ಅಭದ್ರತೆ ಇದೆಯಾ? ಅಭದ್ರತೆ ಇದೆಯಾ?
ಕೊನೆಯದಾಗಿ ಅದು ಕುತ್ತಿಗೆಯಲ್ಲಿ ಉಳಿಯಲ್ಲ ಅನ್ನೋದನ್ನು ಹೇಳಿದ್ರು.
ಸಂಬಂಧಪಟ್ಟಾಗೆ ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಾರೆ ಮೇಡಮ್, ಈ ದೇಶಕ್ಕೋಸ್ಕರ ನನ್ನ ತಾಯಿ ತನ್ನ
ಅಷ್ಟು ಮಟ್ಟಿಗೆ ನಡ್ಕೊಳ್ತಿದೆ ಕಾಂಗ್ರೆಸ್.
ಪ್ರಿಯಾಂಕಾ ವಡ್ರಾ ಅವರು ಮಂಗಳಸೂತ್ರ ಹಾಕೊಂಡಿದ್ದಾರ? ನೀವು ನೋಡಿದ್ದೀರಾ?
ನನ್ನ ತಾಯಿ ದೇಶಕ್ಕೋಸ್ಕರ ಮಂಗಳಸೂತ್ರವನ್ನೇ ತ್ಯಾಗ ಮಾಡಿದ್ದಾರೆ.
ನಾನಂತೂ ನೋಡಿಲ್ಲ, ನಾವೆಲ್ಲ ಹಾಕೊಂಡಿದ್ದೀವಿ.
ದೇಶ ಸಂಕಷ್ಟದಲ್ಲಿದ್ದಾಗ ನನ್ನ ಅಜ್ಜಿ ಮಾಂಗಲ್ಯವನ್ನೇ ಮಾರಿದ್ದಾರೆ, ಚಿನ್ನವನ್ನೇ ಮಾರಿದ್ದಾರೆ ಅಂತ
ಹೌದಾ? ನಾವು ಆ ಮಾತನ್ನು ಕೇಳಿರೋದು ಅರಮನೆ ಬಗ್ಗೆ, ಅವ್ರ ಬಗ್ಗೆ ಕೇಳಿರ್ಲಿಲ್ಲ. ಇದು ಹೊಸ ವಿಷಯ ಆಗಿದೆ.
ನಿನ್ನೆ ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಕೊಟ್ಟಿರ್ಬೋದು.
ಮೇಡಮ್, ಇದೆಲ್ಲ ಪ್ರತಿ ಸರ್ತಿನೂ ಇದೇ ತರ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡಿ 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 ಕೊನೆಗೆ
ವಿರುದ್ಧ ನಾವು ಮಾತಾಡ್ತಿಲ್ರಿ, ಓಲೈಸ್ತಾ ಇದ್ದಾರೆ ಅಂತ ಅಷ್ಟೇ.
ಅಲ್ಲಲ್ಲ, ಒಂದ್ ನಿಮಿಷ.
ಯಾರ ವಿರುದ್ಧನೂ ನಾವು ಮಾತಾಡ್ತಾ ಇಲ್ಲ.
ಎಲ್ಲ ಮುಸಲ್ಮಾನರ ವೋಟ್ ಬ್ಯಾಂಕ್ಗೆ ಪ್ರತಿ ಕಳೆದ ಬಾರಿ ಚುನಾವಣೆಯಲ್ಲೂ ಅಷ್ಟೇ ಅಥವಾ ಈ ಬಾರಿಯೂ ಅಷ್ಟೇ, ಪ್ರತಿ ಸತಿನೂ ಭಾಜಪ ಈ ತರ ಯಾವ್ದಾದ್ರು ಲೀಡರ್ಸು ಈ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡಿದಾಗ ನಿಮ್ಮ ವೋಟ್ ಅಲ್ಲಿ ಕಡಿಮೆ ಆಗುತ್ತೆ ನಿಮ್ಗೆ ಅನ್ಸಲ್ವಾ? ಅಥವಾ ಮುಸ್ಲಿಂನ ಕೆಂಗಣ್ಣಿಗೆ ಗುರಿ ಆಗುತ್ತೆ ಪ್ರತಿ ಬಾರಿ ಬಿಜೆಪಿ ಅಂತ ಅನ್ಸಲ್ವಾ?
ಮುಸ್ಲಿಮರು ದೇಶದ ಅಭಿವೃದ್ಧಿಗಾಗಿ ಮತದಾನ ಮಾಡೋದಾಗಿದ್ರೆ ಬಿಜೆಪಿ ಮಾಡ್ತಾರೆ.
ಈ ಚುನಾವಣೆ ಕೇವಲ ರಾಜಕೀಯ ಪಕ್ಷಗಳ ನಡುವೆ ನಡೀತಿರ್ತಕ್ಕಂಥ ಚುನಾವಣೆ ಅಲ್ಲ, ಇದು ವಿಶ್ವಮಟ್ಟದಲ್ಲಿ ಭಾರತವನ್ನು ಗೆಲ್ಲಿಸುವ ಚುನಾವಣೆ. ಅದಕ್ಕಾಗಿ ಮತ್ತೊಮ್ಮೆ ಮೋದಿ ಎನ್ನುವ ಘೋಷಣೆಯೊಂದಿಗೆ ನಾವು ಈ ಚುನಾವಣೆಯಲ್ಲಿ ಜನರ ತೀರ್ಮಾನಕ್ಕೆ ಈ ವಿಚಾರವನ್ನು ಬಿಟ್ಟಿದ್ದೇವೆ. ಮತ್ತೊಮ್ಮೆ ಚುನಾವಣೆ ಎಂಬ ಘೋಷಣೆಯೊಂದಿಗೆ ನಾವು ಚುನಾವಣೆಯನ್ನು ನಡೆಸಿದ್ದೇವೆ. ಅತ್ಯಂತ ಪೂರಕವಾಗಿ ಮತದಾರರು ಸ್ಪಂದಿಸಿದ್ದಾರೆ. KARNATAKAದಲ್ಲಿ 28ಕ್ಕೆ 28 ಸಾಧನೆ ಮಾಡುವ ದಿಕ್ಕಿನಲ್ಲಿ ಮತ್ತು 14 ಕ್ಷೇತ್ರಗಳಲ್ಲೂ ಅತ್ಯಂತ ಪೂರಕವಾದಂಥ ವಾತಾವರಣ ಇರುವುದನ್ನು ಮತ್ತೊಮ್ಮೆ ತಮಗೆ ಹೇಳ್ತಾ, ಸೊ ತಮ್ಮ ಮೂಲಕ ನಾವು ಹೇಳೋದಿಷ್ಟೇ, ಇವತ್ತು ಕಾಂಗ್ರೆಸ್ ಪಕ್ಷ ಕೇವಲ ಅಪಪ್ರಚಾರಗಳು, ಸುಳ್ಳು ಜಾಹೀರಾತುಗಳನ್ನು ನೀಡುವ ಮೂಲಕ ಈ ಜನರ ಮತ್ತು ಮತದಾರರ ದಿಕ್ಕು ತಪ್ಪಿಸುವ ವ್ಯರ್ಥ ಪ್ರಯತ್ನ ಮಾಡ್ತಾ ಇದೆ. ಅದು ಯಾವುದೇ ಕಾರಣಕ್ಕೂ ಈಡೇರೋದಿಲ್ಲ. ಮತ್ತೆ ಕೆಲವರು ಸಂವಿಧಾನದ ವಿಚಾರದಲ್ಲಿ ಕೂಡ ಅಪಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ಶುದ್ಧ ಸುಳ್ಳು ಅಂತಕ್ಕಂಥ ಅಂಶವನ್ನು ತಮ್ಮ ಗಮನಕ್ಕೆ ತರ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದಂಥ ಸಂವಿಧಾನಕ್ಕೆ ಶ್ರೇಷ್ಠ ಗೌರವವನ್ನು ಕೊಡುವಂಥ ಕಾರ್ಯ ಯಾರಾದರೂ ಮಾಡಿದರೆ ಅದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ. ಸಂವಿಧಾನ ದಿನವನ್ನು ಆಚರಣೆ ಮಾಡುವ ಮೂಲಕ ಸಂವಿಧಾನಕ್ಕೆ ಎತ್ತರದ ಗೌರವವನ್ನು ಕೊಟ್ಟಿದ್ದು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ಮತ್ತು ವಿಶೇಷವಾಗಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಮೀಸಲಾತಿ ತೆಗೆದುಬಿಡ್ತಾರೆ, ಮತ್ತೊಂದು ಇನ್ನೊಂದು ಹೇಳುವಂಥ ಅಪಪ್ರಚಾರ ಮಾಡೋರಿಗೆ 15%ನಿಂದ 17%ಗೆ ಪರಿಶಿಷ್ಟರಿಗೆ ಮೀಸಲಾತಿಯನ್ನು ಹೆಚ್ಚಿಸಿದ್ದು ಯಾರು? ಪರಿಶಿಷ್ಟ ವರ್ಗಕ್ಕೆ 3%ಇಂದ 4% ಹೆಚ್ಚಿಸಿ ಒಟ್ಟು 7% ವರೆಗೆ ಮೀಸಲಾತಿಯನ್ನು ಕೊಟ್ಟಿದ್ದು ಯಾರು ಅನ್ನುವುದನ್ನು ತಮ್ಮ ಮೂಲಕ ನಾನು ಪ್ರಶ್ನೆ ಮಾಡಿ ಆ ವಿಚಾರವನ್ನು ಮತದಾರರಿಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.